ತುಂಬ ಚೆನ್ನಾಗಿ overall movie the best movie. ಈ ವಾರ ತುಂಬ ನೋಡ್ಬೋದಾಗಿದೆ.
ಸಿನಿಮಾ ನೋಡ್ಕೊಂಡು ಬಂದಾರಲ್ಲ, chikkanna ಅವ್ರ ಕಾಮಿಡಿನೆಲ್ಲ ಹಾಡಿ ಹೊಗಳ್ತಾ ಇದ್ದಾರೆ.
ಖಂಡಿತ ಹೌದು, chikkanna ಅವ್ರ ಕಾಮಿಡಿ ತುಂಬ ನಗ್ಸುತ್ತೆ ಮತ್ತು ರಂಗಾಯಣ ಕಾಂಬಿನೇಷನ್ ಇರೋದ್ರಿಂದ ಇನ್ನೂ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ ಅಂತ ನಾನು ಹೇಳ್ತೀನಿ.
ನಿಮ್ಗೇನು
ಚೆನ್ನಾಗಿ ಮಾಡಿದ್ದಾರೆ. chikkanna ನು ಪರವಾಗಿಲ್ಲ. ಓವರ್ ಆಲ್ ಹೀರೋಯಿನ್ನು ಚೆನ್ನಾಗಿ ಮಾಡಿದ್ದಾರೆ. ಬಟ್ ಭಾಳ ಫಾರೆಸ್ಟಲ್ಲಿ ತುಂಬ ಕಲಿಯೋದಿದೆ. ನಾವೆಲ್ಲ ಹೋದರೆ ಹೇಗೆ ಒಂಟಿಯಾಗಿರೋದು, ಹೇಗೆ ಏನು, ತುಂಬ ಕಷ್ಟಗಳು ನಡೆಯುತ್ತೆ.
ಸರ್, ಹೇಗಿತ್ತು ಸಿನಿಮಾ?
ತುಂಬ ಎಕ್ಸೈಟಿಂಗ್ ಆಗಿತ್ತು. ಫಾರೆಸ್ಟ್ ನೋಡ್ತಾ ಬಿಗಿನಿಂಗ್ ಒಂಥರ ಹ್ಯೂಮರಸ್ ಆಗಿ ಹೋಗ್ತಾ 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 ಇಂಟರ್ವಲಲ್ಲಿ ಒಂದು ಬ್ಯಾಂಗ್ ಮಾಡ್ತಾರೆ. ಓವರಲ್ ಆಗಿ ಒಂದು ಮಲ್ಟಿ ಸ್ಟಾರ್ ಕ್ಯಾರೆಕ್ಟರ್ಗಳು ನೋಡೋದೇ ಒಂದು ಮಜಾ. ಯಾಕಂದ್ರೆ ಒಂದೊಂದು ಕ್ಯಾರೆಕ್ಟರ್ ಒಂದೊಂದು ಡಿಸೈನ್ ಆಗಿ ಹೋಗಿದೆ. ಸೊ ನೋಡ್ತಾ ನೋಡ್ತಾ ಇಂಟರ್ವಲಲ್ಲಿ ಒಂದು ಏನೋ ಒಂದು ಎಕ್ಸ್ಪೆಕ್ಟೇಷನ್ ಕ್ರಿಯೇಟ್ ಆಯಿತು. ಕಟ್ ಮಾಡಿದ್ರೆ ಸೆಕೆಂಡ್ ಹಾಫಲ್ಲಿ ಬೇರೆ ಲೆವೆಲ್ ಪರ್ಫಾರ್ಮೆನ್ಸು, ಆಮೇಲೆ ಫೋಟೋಗ್ರಫಿ, ಎಡಿಟಿಂಗು, ರೀ ರೆಕಾರ್ಡಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಓವರಲ್ ಪ್ರೊಡಕ್ಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಟ್
ಒಂಥರ ಆ್ಯಕ್ಟಿಂಗ್ ಸೂಪರ್ ಆಗಿದೆ ಮಾತ್ರ ಅವ್ರದ್ದು. ಹೇಳುವಂತ ಮಾಡಿ ಸೂಪರ್ ಆಗಿದೆ ಪಿಕ್ಚರ್ ಮಾತ್ರ ಸಖತ್ತಾಗಿದೆ ಸರ್. ಅದು ತುಂಬ ಮನೆ ಮಂದಿ ಕೂತು ನೋಡುವಂಥ ಪಿಕ್ಚರ್ ಅದು ಸೂಪರ್ ಆಗಿದೆ. Thank you sir.
ಅಣ್ಣ, ತುಂಬ ಚೆನ್ನಾಗೈತೆ ಅಣ್ಣ ಫಿಲಮ್ ಮಾತ್ರ. ಏನೂ ಇಲ್ಲ, ಅವಣ್ಣ ಇದಾರಲ್ಲ ಹೀರೋ, ಮೇಲ್ ಬಂದೇ ಬರ್ತಾರಣ್ಣ. ಸೂಪರ್ ಹೀರೋ, ಸೂಪರ್ ಆಗೈತೆ ಫಿಲಮ್ ಮಾತ್ರ.
ಮೇಡಮ್ ಅವ್ರು ಮಾಡಿರೋದು ರಂಗಣ್ಣ ರಘು ಅವ್ರದ್ದಂತೂ ಸೂಪರು. ನಮ್ಮ ಬಾಸದು ಸೂಪರಾಗಿ ಮಾಡಿದ್ದಾರೆ. 100 ಡೇಸ್ ಓಡೇ ಓಡುತ್ತೆ ಸರ್. ಚೆನ್ನಾಗಿದೆ ಸರ್, ಸೂಪರಾಗಿ ಮಾಡಿದ್ದಾರೆ. Thank you sir.
ದೆವ್ವದ ಕಾಟ, ಏನೋ ಭೂತ ಬಂತು, ಏನೋ ಬಂತು ಅಂತ ಭಯ ಪಡ್ತಾರೆ. ರಂಗಾಯಣ ರಘು ಚೆನ್ನಾಗಿ ಮಾಡಾರೆ, ಎಲ್ಲ ಚೆನ್ನಾಗಿ ಮಾಡಾರೆ. ಅದು ಒಂದು ಸೆಂಟಿಮೆಂಟ್ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು, ಆದರೆ ಮಾಡಿದ್ರು, ಚೆನ್ನಾಗಿ ಮಾಡಾರೆ. ಅದಕ್ಕೆ ಕಷ್ಟಪಟ್ಟರೆ ಏನೋ ಪಾಪ. ಇನ್ನು ಡೈರೆಕ್ಷನ್ ಚೆನ್ನಾಗಿ ಮಾಡಿ ಇನ್ನೂ.
ಸೂಪರ್ ಆಗಿದೆ. ಫಾರೆಸ್ಟಲ್ಲಿ ನಡೆಯೋ ಒಂದು ಕತೆ, ಫಾರೆಸ್ಟು ಸಖತ್ತಾಗಿದೆ. ಕಾಮಿಡಿ ತುಂಬ ಚೆನ್ನಾಗಿದೆ. ಕಾಮಿಡಿ
ಕಾಮಿಡಿ ಸಿಲೆ ಅಂದ್ರೆ ಡೈಲಾಗ್ಸ್ಗಳಿಗೆಲ್ಲ ಸಿಲೆ ಹೊಡಿತಿದ್ರು, ಅದಕ್ಕೇನಂತೀರಾ ಸರ್?
ಅದೇ ಕಾಮಿಡಿ ಅಂದರೆ ಈಗ ಪಂಚ್ ಡೈಲಾಗ್ಸ್ ಅಲ್ಲ, ಕಾಮಿಡಿ ಪಂಚ್ ಡೈಲಾಗ್. ಈಗಿನ ಇದರಲ್ಲಿ ಕಾಮಿಡಿ ಮಾಡೋದನ್ನೆಲ್ಲ ಡಬಲ್ ಮೀನಿಂಗ್ ಇದು ಮಾಡಿಬಿಡ್ತಾರೆ. ಸೊ ಡಬಲ್ ಮೀನಿಂಗ್ ಇಲ್ಲ, ಕಾಮಿಡಿ ತುಂಬ ಚೆನ್ನಾಗಿದೆ.
ಒಳ್ಳೆ ಕತೆ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ, ಅದನ್ನು ಎಂಟರ್ಟೈನಿಂಗ್ ವೇಲಿ ಹೇಳ್ಕೊಂಡು ಹೋಗಿದ್ದಾರೆ. ಸೊ ಮಾಮೂಲಿ ಸಾಮಾನ್ಯ ವ್ಯಕ್ತಿಗೆ, ಅಂದರೆ ಸಾಮಾನ್ಯ ಪ್ರೇಕ್ಷಕನಿಗೆ, ನಮಗೆ ಎಲ್ಲರಿಗೂ ಏನು ಬೇಕೋ ಅದೆಲ್ಲ ಸಿನಿಮಾದಲ್ಲಿದೆ ಪ್ಯಾಕ್ಡ್ ಆಗಿ. ಸರಿ, ಏಯ್ ಸಖತ್ತಾಗಿ. ಆಮೇಲೆ ಇನ್ನೊಂದೇನು ಅಂದರೆ ಅನ್ವಾಂಟೆಡ್ ಕ್ಯಾರೆಕ್ಟರ್ಸ್ ಯಾವುದೂ ಇಲ್ಲ. chikkanna ಇದ್ದಾರೆ, ಓಕೆ, chikkanna ನೂ ಅಷ್ಟೇ ತುಂಬ ಓವರಾಗಿ ಮಾಡೋಕೆ ಹೋಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಓಕೆ, ಆಮೇಲೆ ಅಜನೀಶ್ ಲೋಕನಾಥ್ ಅವರು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರು ಎಂಟೈರ್ ಸಿನಿಮಾ ಕರಿಯರಲ್ಲೇ ಏನೋ ಅವ್ರು ನನಗೆ ಇಷ್ಟ ಸಿನಿಮಾ ಇದು ಅಂದರೆ ತುಂಬ ಜಸ್ಟಿಫೈ ಮಾಡಿದ್ದಾರೆ ಅವ್ರ ಕ್ಯಾರೆಕ್ಟರ್ನ. ಆಮೇಲೆ gurunandan ಅಫ್ಕೋರ್ಸ್ ಕಾಮಿಡಿ ಟೈಮಿಂಗ್ ಎಲ್ಲ ಚೆನ್ನಾಗಿದೆ ಅವ್ರಿಗೆ.